Hi guys, welcome back to my YouTube channel. ಇವತ್ತು ಬಂದು ಮಂಡೇ, ಮೂರನೇ ಕಾರ್ತಿಕ ಸೋಮವಾರ. ಇವತ್ತು ಫುಲ್ ವ್ಲಾಗ್ ಮಾಡ್ತಿದ್ದೀನಿ. ಇವತ್ತು ಇನ್ನು ಸ್ವಲ್ಪ ಸ್ಯಾರೀಸು dresses ವಿಡಿಯೋ ಮಾಡಿ ನೋಡ್ಸೋಣ ಅಂತ ಅನ್ಕೊತಾ ಇದ್ದೀನಿ. ಒಂದು 3 ಮಾಡಿದ್ದೆ ಅಷ್ಟೇ, ಅದನ್ನು ಅಪ್ಲೋಡ್ ಮಾಡ್ತಾ ಇವಾಗ ಮತ್ತೆ ಇವತ್ತು ಮಾಡೋಣ ಅನ್ಕೊತಿದ್ದೀನಿ. ಬನ್ನಿ ಯಾವ ಸ್ಯಾರೀಸ್ ಅಂತ ನಿಮ್ಗೆ ಫುಲ್ ವೀಡಿಯೋಲ್ಲಿ ನೋಡಿಸಿ, ಶಾರ್ಟ್ಸ್ಗೂ ಮಾಡ್ತೀನಿ. ಆಮೇಲೆ ಲಂಚ್ಗೆ ಇಕ್ಕಿದ್ದೀನಿ ಸಾಂಬಾರಿಗೆ, ಅನ್ನ ತಿನ್ನಬೇಕು. ಟೈಮ್ ಬಂದು 7:45 ಆಗಿದೆ, ಇನ್ನೂ ಏನೂ ತಿಂದಿಲ್ಲ. ಎಲ್ಲ ಕೆಲಸ ಮಾಡೋಷ್ಟಲ್ಲ ಆಯಿತು. ಇವಾಗ ವೀಡಿಯೋ ಶೂಟ್ ಮಾಡಬೇಕು. ಇವರೇನೋ ಮಾಡ್ತಿದ್ದಾರೆ ನೋಡಿ.
ಇದ್ರಲ್ಲಿ ಕಲ್ಸಾಕಲ್ಲ.
ಯಾವುದ್ರಲ್ಲಿ?
ಇದ್ರಲ್ಲಿ.
ಅದರಲ್ಲೇನೈತೆ?
ಅದೇ ನೈಟ್ ಮಾಡಿದ್ರೆ ಕರ್ರಿ ಸ್ವಲ್ಪ.
ಹ್ಞೂ ಹಾಕು. ಬನ್ನಿ ನೋಡೋಣ. ಇವಾಗ ತಾನೇ ಶೂಟ್ ಆಯಿತು ಸ್ಯಾರೀಸ್ದು. ಶಾರ್ಟ್ ವಿಡಿಯೋ ಥರ ಶೂಟ್ ಮಾಡ್ಕೊಂಡು ನೋಡಿ, ಈ ಸ್ಯಾರಿ ನೋಡ್ಸಿದ್ದೀನಿ. ಇದು ಬಂದು 3D ಅಲ್ಲಿ ಬರುತ್ತೆ, off white with yellow black ಬರುತ್ತೆ ಸ್ಯಾರಿ. ಇದು ಬಂದು ಕ್ರೇಪ್ ಜಾರ್ಜೆಟ್ ಆಗುತ್ತೆ, ವಾಷಬಲ್ ಸ್ಯಾರಿ ಇರುತ್ತೆ ನೋಡಿ. ಇದು ಬಂದು ಸೆರಗು ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ ಥರನೇ ಇರುತ್ತೆ, ಆದರೆ ವಾಷಬಲ್ ಇರೋದಿಲ್ವಲ್ವ ಅದು, ಅದಕ್ಕೆ ಇದು ವಾಷಬಲ್ ಥರ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಬಂದು ಬ್ಲೌಸು. ಇದು ಪ್ರೈಸ್ ಬಂದು ನಾನು ಆಫರಲ್ಲಿ ಫಸ್ಟ್ ಟೈಮ್ ಬಿಟ್ಟಿರೋದು, ಅದೇ 999 ರುಪೀಸ್ ಬಂದು all over India free shipping ಆಗಿರುತ್ತೆ ಈ ಸ್ಯಾರಿ. ಇದರ ಕಲರ್ಸ್ ನೋಡ್ತೀನಿ ರೀ. ಇದು ಕಲರ್ ಬಂದು ಆಫ್ ವೈಟ್, ಯೆಲ್ಲೋ ಮತ್ತೆ ರಾಮ ಗ್ರೀನ್ ಕಲರ್ ಇದು. ನೆಕ್ಸ್ಟ್ ಬಂದು ಆಫ್ ವೈಟ್ ಮತ್ತೆ ಡಾರ್ಕ್ ಪಿಂಕ್ ಮತ್ತೆ ಸ್ವಲ್ಪ ಡಾರ್ಕ್ ಗ್ರೀನ್ ಕಲರ್ ಬರುತ್ತೆ. ಇದು ಕೂಡ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದು ಆಫ್ ವೈಟ್, ಪರ್ಪಲ್ ಮತ್ತೆ ಲೈಟ್ ಗ್ರೀನ್ ಇದರಲ್ಲಿ ಬರುತ್ತೆ. 4 ಕಲರ್ಸ್ ಮಾತ್ರ ಅವೈಲಬಲ್ ಇದೆ. ಸ್ಕ್ರೀನ್ ಶಾಟ್ ತೆಗೆದು ನಮ್ಮ ಡಿಸ್ಪ್ಲೇ ಮೇಲೆ ಕಾಣಿಸ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ. All over India free shipping, 999 rupees ಅಂದರೆ 1000 ರೂಪಾಯಿ. ನೋಡಿದ್ರೆ ಸಕ್ಕತ್ತಾಗಿದೆ ಇದು, ನನಗೆ ತುಂಬ ಇಷ್ಟ ಆಗಿದೆ. ಇದು ಸುಬ್ಬವ್ರು ಕೂಡ ನನಗೆ ಹಿಡ್ಕೊ ಅಂತ ಇದ್ದಾರೆ, ನನಗೂ ಇಷ್ಟ ಆಗಿದೆ. Let's see ಏನು ಮಾಡ್ತೀನಿ, ನನಗೂ ಗೊತ್ತಿಲ್ಲ. ನಾ ಇದೆ ಶೂಟು. ಇವತ್ತು ಡ್ರೆಸ್ ಕೂಡ ಶೂಟ್ ಮಾಡೋಣ ಅನ್ಕೊತಾ ಇದ್ದೀನಿ, ನೋಡಬೇಕು. ಇದನ್ನ ಫೋಟೋಸ್ ತೆಗ್ದಿಲ್ಲ ನಾನು, ಫೋಟೋಸ್ ಕೂಡ ತೆಗಿಬೇಕು. ನೋಡೋಣ ಏನು ಮಾಡ್ತೀನಿ ಅಂತ ಹೇಳ್ಬಿಟ್ಟು. ನೋಡಿ ಗೈಸ್, ಎಲ್ಲ ಹಿಂಗೆ ಕಿತ್ತಾಕ್ಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು. ಇದೆಲ್ಲ ಕೂಡ ನಾನು ಇವಾಗ ಶೂಟ್ ಮಾಡಿತ್ತು. ನಿಮಗೂ ಸ್ವಲ್ಪ ನೋಡಿಸ್ಬಿಡ್ತೀನಿ ಎಲ್ಲನೂ.
ಎಲ್ಲ ಗಜಿಬಿಜಿ ಹಾಕ್ಬಿಟ್ಟಿದ್ದೀನಿ. ಇದು ಬಂದು ಡ್ರೆಸ್ದು. ಇದು ಬಂದು ನೋಡಿ, ಡ್ರೆಸ್ ಈ ಥರ ಬರುತ್ತೆ. ಇದು ಬಂದು 750 ರುಪೀಸು ಒಂದು ತಗೊಂಡ್ರೆ. ಟೂ ತಗೊ ಸ್ಕ್ರೀನ್ ಶಾಟ್ ತೆಗೆದು ನಮ್ಮ ನಂಬರು ಡಿಸ್ಪ್ಲೇ ಮಾಡುತ್ತೆ, ಅದಕ್ಕೆ ಕಳಿಸ್ಬಿಡಿ. ರೆಡ್ ಕಲರ್ ಕ್ವಾಲಿಟಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಪ್ರೀಮಿಯಂ ಸಾಫ್ಟಾಗಿ ಬರುತ್ತೆ. ಇದಕ್ಕೆ ಪ್ಯಾಂಟ್ ಬಂದು ಸೇಮ್ ರೆಡ್ ಕಲರ್ ಪ್ಯಾಂಟ್ ಬರುತ್ತೆ. ಇದಕ್ಕೆ ಪಾಕೆಟ್ ಕೂಡ ಬಂದಿದೆ. ಮೇನ್ ಅಲ್ವಾ ಹುಡುಗಿರಿಗೆ ಪಾಕೆಟ್ ಬರೋದು, ಪಾಕೆಟ್ ಬಂದಿದೆ. ಆಮೇಲೆ ಇದಕ್ಕೆ ದುಪ್ಪಟ್ಟ, ದುಪ್ಪಟ್ಟ ಕೂಡ ವರ್ಕ್ ಬಂದಿದೆ ನೋಡಿ, ಚೆನ್ನಾಗಿದೆ. ಇದೊಂದು, ಇದರಲ್ಲಿ ಕಲರ್ಸ್ ಅವೈಲಬಲ್ ಇದೆ, ನಾನು 5 ಕಲರ್ಸ್ ಅವೈಲಬಲ್ ಇದೆ. ನೆಕ್ಸ್ಟ್ ಬಂದು ಇದೊಂದು, ಇದು ರಾಮ ಗ್ರೀನ್ ಅಂತಾರ ಬ್ಲೂ ಅಂತಾರ ಗೊತ್ತಿಲ್ಲ ಈ ಕಲರ್ ನನಗೆ. ಇದು ಒಂಥರ ಬ್ಲೂ ಕಲರು, ಇದಕ್ಕೂ ವರ್ಕ್ ಚೆನ್ನಾಗಿ ಬಂದಿದೆ. ಇದಕ್ಕೆ ವೇಲ್ ಮಾತ್ರ ಈ ಕಲರ್ ಪಿಂಕ್ ಕಲರ್ ಬರುತ್ತೆ. ಸೇಮ್ ಪ್ಯಾಂಟ್ ಕೂಡ ಸೇಮ್ ಟಾಪ್ ಹೆಂಗೆ ಬರುತ್ತೆ ಹಂಗೆ ಬರುತ್ತೆ. ಫುಲ್ ವರ್ಕ್ ಬರುತ್ತೆ. ಟಬ್ಬಸ್ಗೆ ಗ್ರ್ಯಾಂಡಾಗಿ ಹಾಕೊಂಡಾಗ ಹಾಕೊಂಬೋದು, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಬಂದು ಇದೊಂದು ಗ್ರೇ ಕಲರ್, ಸೇಮ್ ಆ dresses ಹೆಂಗೆ ಬರುತ್ತೆ ಹಂಗೆ. ವೇಲ್ ಮಾತ್ರ ಬಂದು ಇದಕ್ಕೆ ಲೈಟಾಗಿ ಇಲ್ಲ ಇಲ್ಲ ವೇಲ್ ಕೂಡ ಸೇಮ್ ಕಲರ್ ಬಂದಿದೆ, ಗ್ರೇ ಕಲರೇ. ಇದು ಕೂಡ ಅಷ್ಟೇ ಸೇಮ್ ಪ್ರೈಸ್, ಎಲ್ಲ ಕೂಡ ಒಂದೇ ಪ್ರೈಸೇನೆ, 750 ರುಪೀಸು. ಎರಡಾದ್ರೂ ಇದು ಕೂಡ ನಂಗೆ ಗೊತ್ತಿಲ್ಲ, ಇದಕ್ಕೆ ಕಲರ್ ಕಲರ್ ಅನ್ಸುತ್ತೆ, ಇದು ಒಂಥರ ಕಲರ್ ಇದು. ಇದಕ್ಕೆ ಗ್ರೇ ಕಲರು ಮತ್ತೆ ಈ ಕಲರ್ ಮಿಕ್ಸ್ ಆಗಿ ವೇಲ್ ಬಂದಿದೆ. ಇದು ಕೂಡ ತುಂಬಾ ಚೆನ್ನಾಗಿದೆ. ಇದು ಎಲ್ಲಿ ಸಿಗಲ್ಲ ಈ ತರ ಕಲರ್, ರೇರ್ ಆಗಿ ಸಿಗ್ತಾ ಇರುತ್ತೆ. ಇದು ಕೂಡ ಚೆನ್ನಾಗಿದೆ, ಲೈಟ್ ಕಲರ್ ಹಾಕ್ಬೇಕು ಅನ್ನೋರು ತುಂಬಾ ಇಷ್ಟ ಆಗುತ್ತೆ ಇದು. ನೆಕ್ಸ್ಟ್ ಬಂದು ಮೆರೂನ್ ಅಂತೀರಾ, ಡಾರ್ಕ್ ಪಿಂಕ್ ಅನ್ಕೋಬೋದು, ಇಲ್ಲ ಮೆಜೆಂಡಾ ಕಲರ್ ಅಂತ ಅನ್ಕೋಬೋದು. ಆ ಕಲರ್ ಡ್ರೆಸ್ ಇದು. ಇದು ಕೂಡ ಸೇಮ್ ಬರುತ್ತೆ, ವೇಲ್ ಕೂಡ ಸೇಮ್ ಬರುತ್ತೆ. ಅದೊಂದು ನೋಡೋದ್ರಲ್ವಾ ಡ್ರೆಸ್ಸಸ್ ಅಲ್ಲಿ ಇದು. ನೆಕ್ಸ್ಟ್ ಬಂದು ಟಾಪ್ಸ್ ನೋಡಿಸ್ತೀನಿ ನಿಮಗೆ. ಇದು ಬಂದು ಅಂಬ್ರೆಲಾ ಕಟಿಂಗ್ ಟಾಪ್ಸು. ಈ dresses ಬಂದು ಇವಾಗ ನೋಡ್ಸಿದ್ನಲ್ವಾ, ಇದು ಬಂದು XL ಮಾತ್ರ ಅವೈಲಬಲ್ ಇರೋದು. XL ಇರೋರು ಮಾತ್ರ ಕಳಿಸಿ ನೋಡಿ. ಈ ಥರ ಈ ಸೈಜ್ ಬರುತ್ತೆ XL ಇರೋರಿಗೆ. ಎಲ್ಲಿರೋರು ಕೂಡ ಹಾಕೊಬೋದು, ಇಲ್ಲ XXL ಇರೋರು ಕೂಡ ಆಗತ್ತೆ. ಇದು ತುಂಬಾ ದೊಡ್ಡದಾಗಿ ಬರುತ್ತೆ, ಯಾಕಂದ್ರೆ ಬ್ರ್ಯಾಂಡೆಡ್ ಅದಕ್ಕೆ. ನೆಕ್ಸ್ಟ್ ಬಂದು umbrella cutting tops, umbrella tops ನೋಡಿ, ಸಕ್ಕಾಪಟ್ಟೆ ಚೆನ್ನಾಗಿತ್ತು. ಬ್ರ್ಯಾಂಡೆಡ್ ಕುರ್ತಾ ಅಂತಲೇ ಹೇಳ್ಬೋದು. ಬ್ರ್ಯಾಂಡೆಡ್ ಟಾಪ್ ಇದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಬಂದು XL ಅಲ್ಲಿ ಬರುತ್ತೆ. ಇದು ಪ್ರೈಸ್ ಬಂದು 500 ರುಪೀಸ್ ಆಗುತ್ತೆ. All over India free shipping. Screenshot ತೆಗೆದು ನನಗೆ ವಾಟ್ಸಪ್ DM ಮಾಡಿ. ನೋಡಿ, ಒನ್ ಪೀಸ್ ಥರ ಕೂಡ ಹಾಕೊಬೋದು. ಲೂಸ್ ಲೂಸ್ ಇಷ್ಟ ಆಗುತ್ತಲ್ಲ ಅವರೆಲ್ಲ ಹಾಕೊಳಕ್ಕೆ. ಪ್ರೆಗ್ನೆಂಟ್ ಲೇಡೀಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನೋಡಿ, ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಮುಟ್ಕೊಂಡು ನೋಡಿದ್ರೆ ಗೊತ್ತಾಗೋದು. ಇದರಲ್ಲೇ ಕಲರ್ಸ್ ಬಂದು 3 ಕಲರ್ಸ್ ಅವೈಲಬಲ್ ಇದೆ. ನೆಕ್ಸ್ಟ್ ಬಂದು pink colour, pink with yellow mix ಆಗಿದೆ ಸೇಮ್. ನೆಕ್ಸ್ಟ್ ಕಲರ್ ಬಂದು Sky blue colour. Next ಬಂದು ಶಿಫಾನ್ ಸ್ಯಾರಿ. ಇವಾಗ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ ಸ್ವಲ್ಪ ಜನ ಉಟ್ಕೊಳಕ್ಕೆ ಇಷ್ಟ ಆಗಲ್ಲ, ಇಲ್ಲ ಡ್ರೈ ಕ್ಲೀನ್ ಕೊಡ್ಬೇಕು, ತುಂಬ ರೀಸನ್ಸ್ ಇರುತ್ತಲ್ವ, ಅಂಥವ್ರಿಗೆ ಈ ಸ್ಯಾರೀಸ್ ತುಂಬ ಚೆನ್ನಾಗಿರುತ್ತೆ. ತುಂಬ ಅಂದ್ರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬ್ಲೌಸ್ ಸಪ್ರೇಟಾಗಿ ತೊಗೊಬೇಕಂದ್ರೆ ಇನ್ನೂ ಪ್ರೈಸ್ ಆಗುತ್ತಲ್ವ. ಇದು ಬಂದು 1200 ಬರುತ್ತೆ. ಪ್ರೀಮಿಯಂ ಕ್ವಾಲಿಟಿಯಲ್ಲಿ ತೊಗೊಂಬಂದಿನಿ ಸ್ಯಾರಿ. ಇದು ಬಂದು ಗೋಲ್ಡನ್ ಜರಿ ವೀವಿಂಗ್ ಆಗಿರುತ್ತೆ, ಎಲ್ಲ ಗೋಲ್ಡ್ ಜರಿನೇ ಇರುತ್ತೆ. ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ. ತುಂಬ ತುಂಬ ಚೆನ್ನಾಗಿದೆ. ವೈಟ್ ಕಲರ್ ಬ್ಲೌಸ್ ಬರುತ್ತೆ. ಇದು ಬಂದು 1200 ರುಪೀಸ್ ಆಗುತ್ತೆ. ಇದು ಕೂಡ ಅಷ್ಟೇ, ಸ್ಕ್ರೀನ್ ಶಾಟ್ ತೆಗೆದು ನಾವು ವಾಟ್ಸಪ್ DM ಮಾಡಿ. ಇದರ ಕಲರ್ಸ್ ನೋಡಿಸ್ತೀನಿ ನಿಮಗೆ. ಇದೆ ಪರ್ಪಲ್ ಕಲರು, ಇದಕ್ಕೆ ವೈಟ್ ಕಲರು ಬ್ಲೌಸ್ ಬರುತ್ತೆ. ತುಂಬ ಚೆನ್ನಾಗಿದೆ ಅಲ್ಲ ಈ ಕಲರ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನೆಕ್ಸ್ಟ್ ಬಂದು ಇದು ಮೆರೂನ್ ಅಂತಾರ ಇಲ್ಲ ಮೆಜೆಂಡಾ ಕಲರ್ ಅಂತಾರ, ನಂಗೆ ಸರಿಯಾಗಿ ಅರ್ಥ ಆಗ್ತಿಲ್ಲ. ಇದೊಂದು ಕಲರು, ಇದು ಕೂಡ ಅಷ್ಟೇ ಸೇಮ್ ಬರುತ್ತೆ. ಬೆಂಟೆಕ್ಸ್ ಬಾರ್ಡ್ರಲ್ಲಿ ಕೆಳಗಡೆ ದೊಡ್ಡ ಬಾರ್ಡ್ರು, ಮೇಲ್ಗಡೆ ಚಿಕ್ಕ ಬಾರ್ಡ್ರು ಬರುತ್ತೆ. ಈ ತರ ಬರುತ್ತೆ ಸ್ಯಾರಿ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನಂಗಂತೂ ಈ ಕಲರ್. ನೋಡಿ, ಇದು ಸೆರಗು ವೈಟ್ ಕಲರ್ ಬರುತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ನೋಡಿ. ಈ ತರ ಹಾಕೊಂಡ್ರೆ, ಅದು ಹಾಕೊಂಡ್ರೆ ಲುಕ್ ಗೊತ್ತಾಗಲ್ಲ, ನೋಡಿದ್ರೆ ಲುಕ್ ಗೊತ್ತಾಗಲ್ಲ. 1200 ರುಪೀಸ್. ಇದು ಕೂಡ ಸೇಮ್ ಆಫರ್ ಪ್ರೈಸಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಫ್ಯಾನ್ಸಿ ಹಾಕೊಂಡು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನೋಡಿದ್ರಲ್ವಾ, ಇವತ್ತು ನಾನು ಇದೆಲ್ಲ ವಿಡಿಯೋ ಮಾಡಿದ್ದು 3D ಸ್ಯಾರಿ ಕೂಡ ನೋಡ್ಸಿದ್ನಲ್ವ, ಅದು ಕೂಡ ಇಷ್ಟು ವಿಡಿಯೋ ಮಾಡ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಆಗಿದೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಗೆ DM ಮಾಡಿ. ನಾನು ಶಾರ್ಟ್ಸಲ್ಲಿ ಫಸ್ಟ್ ಅಪ್ಲೋಡ್ ಮಾಡ್ತೀನಿ, ಫುಲ್ ವಿಡಿಯೋ ಫಸ್ಟ್ ಅಪ್ಲೋಡ್ ಮಾಡ್ತೀನಿ ಗೊತ್ತಿಲ್ಲ. ಯಾವುದ್ರಲ್ಲಿ ಯಾವ ಬಂದರೆ ಅದರಲ್ಲಿ ನೀವು ಆರ್ಡ್ರ್ ಮಾಡ್ಕೊಬೋದು. ಆನ್ಲೈನ್ ಪೇಮೆಂಟ್ ಮಾತ್ರ, ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇರೋದಿಲ್ಲ. ಇದನ್ನೆಲ್ಲ ಮರ್ಚಿ ಎತ್ತಿಕ್ಬೇಕು ಇವಾಗ. ತೆಗಿಯೋದು ಈಸಿ, ಮರ್ಚಿಕ್ಕೋದು ಕಷ್ಟ. ತೆಗಿ ಮಾಡಿ ಮಿಮ್ಮಿ ಸುಮ್ಮನೆ ತೆಗಿಯೋದು ಈಸಿ, ಎಲ್ಲ ಮರ್ಚಿಕ್ಕೋದು ಕಷ್ಟ. ಎಲ್ಲ ಮರ್ಚಿಕ್ಬಿಟ್ಟು ಸೆಟ್ ಮಾಡಿಬಿಟ್ಟು ಪೂಜೆ ಮಾಡಬೇಕು. ಬೆಳಿಗ್ಗೆ ಮಾಡಿಲ್ಲ ಪೂಜೆನ, ಲೇಟ್ ಆಗೋಯ್ತು, ಲೇಜಿ ಆಗಿದ್ವಿ ಅದಕ್ಕೆ. ಇವಾಗ ಮಾಡ್ಬೇಕು ಸಂಜೆ ಪೂಜೆ. ಕಾರ್ತಿಕ ಸೋಮವಾರ ಅಲ್ವಾ ಇವತ್ತು, ಮೂರನೇ ವಾರ, ಅದಕ್ಕೆ ಮಾಡಿ ಮುಗಿಸ್ಬಿಟ್ಟು ಆಮೇಲೆ ರಿಲ್ಯಾಕ್ಸ್ ಆಗಬೇಕು. ಬನ್ನಿ ಇವಾಗ ಮರ್ಚಿಕ್ಕಣ. ಪೂಜೆ ಆಯಿತು, ಥರ ಪೂಜೆ ಇದೆ ಆಚೆ ಸೇಮ್. ಪೂಜೆ ಕಂಪ್ಲೀಟ್ ಆಯಿತು. ಲಂಚ್ ಕೂಡ ತಿಂದಿಲ್ಲ. ಹಾಫ್ ಆಪಲ್ಲು, ಒಂದು 4 ಬಿಸ್ಕೆಟ್ಸ್ ತಿಂದೆ, ಐಡೆನ್ ಸ್ಟಿಕ್ಕು ಕುಕ್ ಮಾಡಿದ್ದೀನಿ. ಅನ್ನ ಮಾಡಿದ್ದಾರೆ ಸುಬ್ಬು ಅವರು. ನಾನು ಅದೆಲ್ಲ ರೆಡಿ ಮರ್ಚೆಲ್ಲ ಎತ್ತಿಕ್ಕಷ್ಟೆಲ್ಲ ಅನ್ನ ಮಾಡಿದ್ದಾರೆ. ಮತ್ತು ಸಾಂಬಾರು ಮಧ್ಯಾಹ್ನ ಮಾಡಿಕ್ಕಿದ್ದೀನಿ. ಅದಕ್ಕೆ ನಾನು ತಿನ್ಬೇಕು ಅನಿಸ್ತದ, ಇವತ್ತು ವೆಜ್ಜೇ ತಿನ್ನಬೇಕು. ಆಟೋಮೆಟಿಕ್ಕಾಗಿ ಕರೆಂಟ್ ಹೋಯ್ತು, ಅದನ್ನೇ ತಿನ್ನಬೇಕು. ಕರೆಂಟ್ ಹೋಯ್ತು.
ನನ್ನ ಫಸ್ಟ್ ಸ್ಯಾರಿ ಯಾರು ಬೋಣಿ ಮಾಡಿದ್ದು ಅಂತ ಹೇಳಿಲ್ವಲ್ವ, ಲಿಖಿತ. ತುಂಬ ಜನಕ್ಕೆ ಗೊತ್ತಿರುತ್ತೆ ಲಿಖಿತ, ನನ್ನ ಬೆಸ್ಟ್ ಫ್ರೆಂಡ್. ಅವ್ರ ಮಮ್ಮಿನೇ ಫಸ್ಟ್ ಬೋಣಿ ಆಗಿರೋದು ನನಗೆ. ನೋಡೋಣ ಹೆಂಗಿರುತ್ತೆ ಏನಂತ ಹೇಳ್ಬಿಟ್ಟು. ಆ ಸ್ಯಾರಿ ನಾನು ವೀಡಿಯೋಲ್ಲಿ ನೋಡಿಸಿಲ್ಲ, ಆ ನೋಡ್ಸೋಕೆ ಮುಂಚೆನೇ ಸೇಲ್ ಆಗೋಯ್ತು ಅದು. ಅದು ಒಂದೇ ಸ್ಯಾರಿ ಒಂದೇ ಪೀಸ್ ತೊಗೊಂಬಂದಿದ್ದೆ, ಚೆನ್ನಾಗಿತ್ತು. ರೆಡ್ ವಿತ್ ಗ್ರೀನ್ ಸಕ್ಕತ್ತಾಗಿತ್ತು, ಅದು ಸೇಲ್ ಆಯಿತು. ಇನ್ನು ಬೇರೆ ಇದ್ದಾವೆ. ಬೋಣಿ ಆಗಿದ್ದು ಫಸ್ಟ್ ಅಂದರೆ ಅದೇ ಫಸ್ಟ್ ನೆನಪಿರುತ್ತಲ್ವ. ಆನ್ಲೈನ್ ದಿನ ಫಸ್ಟ್ ಯಾರು ಆಗಿಲ್ಲ, ನೋಡೋಣ ಫಸ್ಟ್ ಯಾರು ಆಗ್ತಾರೆ ಅಂತೇಳ್ಬಿಟ್ಟು. ಇವಾಗ ಪೂಜೆ ಆಯಿತು, ಕರೆಂಟ್ ಹೋಯ್ತು, TV off ಮಾಡಿದೆ, ಡೋರ್ ಕ್ಲೋಸ್ ಮಾಡಬೇಕು. ಒಂದು 5 ನಿಮಿಷ ಬಿಟ್ಕೊಂಡು. ಸೊಳ್ಳೆಗಳು ತುಂಬ ಇದ್ದಾವೆ ಈ ಕಡೆ, ತುಂಬ ಹೋಗ್ಬಿಡುತ್ತೆ. ಮಾಡಿ ಮಿಕ್ಕಿದ್ದು ನೋಡಬೇಕು. ಬನ್ನಿ ಬನ್ನಿ ಹಿಂಗಿರುತ್ತೆ ಏನು ಅಂತ. ಬ್ಲಾಗ್ ಎಷ್ಟು ತೆಗಿತೀನಿ ನಾನು ನೋಡೋಣ. ಬಂತು ಕರೆಂಟ್ ಮತ್ತೆ TV off ಮಾಡಿ ಬಂದಿದೆ ಕರೆಂಟ್. ಹೋಗೋದು ಬರೋದು ಹೋಗೋದು ಬರೋದು ಅಂತ ಮಾಡ್ತೀನಿ. ಸಿಂಪಲಾಗಿ ಪೂಜೆ ಮಾಡಿ ಮುಗಿಸ್ಬಿಟ್ಟೆ ಈ ಸಲ. ಟೆಂಪಲ್ಗೆ ಇವತ್ತು ಹೋಗೋಕ್ಕಾಗಲಿಲ್ಲ, ಇಲ್ಲ ಸುಬ್ಬು ಅವ್ರ ಕೆಲ್ಸಕ್ಕೆ ಹೋಗಿ ಬಂದು ಫುಲ್ ಟಯರ್ಡ್ ಅಂತೆ. ಅದಕ್ಕೆ ನೆಕ್ಸ್ಟ್ ವೀಕ್ ಹೋಗೋಣ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವೀಕು ಲಾಸ್ಟ್ ವೀಕು ಅದಕ್ಕೆ ಹೋಗ್ಬೇಕು ಅನ್ಕೊತಾ ಇದ್ದೀನಿ. ಪ್ರಸಾದ ಹಂಚೋದಿದೆ, 21 ದೀಪಗಳು ಕೂಡ ಹಂಚ್ಬೇಕು ನಾನು, ವರ್ಷ ವರ್ಷ ಅನ್ನಿಸ್ದಂಗೆ, ಅದಕ್ಕೆ ಹೋಗಲೇಬೇಕಾಗುತ್ತೆ. ನೋಡೋಣ. ಈ ಸರಿ 4 ವಾರಗಳಷ್ಟೇ ಬಂದಿರೋದು ಅನ್ಕೊತೀನಿ ನಾನು ಕ್ಯಾಲೆಂಡ್ರಲ್ಲಿ ನೋಡಿರೋ ಪ್ರಕಾರ. ಪಾವನಿ ಬರ್ತೀನಿ ಅಂದ್ಲು, ನೋಡಬೇಕು. ಬಂದರೆ ನಾವು ಇಬ್ಬರು ಹೋಗಿ ಮಾಡ್ಕೊಂಡು ಬರ್ತೀವಿ. ವರ್ಷ ವರ್ಷ ಪ್ರಸಾದ ಚಿತ್ರಾನ್ನನೇ ಇರುತ್ತೆ ಒಂದು, ಅವಳು ಮೊಸರನ್ನ ಇರುತ್ತೆ. ನೋಡೋಣ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ಪಕೋಡ ಮಾಡ್ತಾಯಿದ್ದೀನಿ ಗಾಯ್ಸ್, ಪಕೋಡ ಪಕೋಡ. ಮಂಡೆ ಆಗಿರೋದಕ್ಕೆ ಎಗ್ಗಿಲ್ಲ, ಏನು ತಿನ್ನೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಪಕೋಡ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಕಡಲೆ ಹಿಟ್ಟು ಅಷ್ಟೇ ಹಾಕಿರೋದು, ಏನು ಹಾಕಿಲ್ಲ. ಮೈದಾ, ಕಾರ್ನ್ಫ್ಲೋರು, ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೊಬೋದು, ಆದರೆ ನಾನು ಏನೂ ಹಾಕಿಲ್ಲ, ಇದೊಂದೇ ಇರಲಿ ಅಂತ ಹೇಳ್ಬಿಟ್ಟು. ಇದಕ್ಕೆ ಆನಿಯನ್ಸ್, ಹಸಿಮೆಣ್ಸಿನ್ಕಾಯಿ, ಖಾರ, ಜೀರಾ ಪೌಡ್ರು ಸ್ವಲ್ಪ ಹಾಕಬೇಕು, ನಾನು ಹಾಕಿಲ್ಲ. ಮತ್ತು ಕರ್ಬೇವಿನ ಸೊಪ್ಪು, ಕೊತ್ತಂಬರಿ, ಖಾರದ ಪುಡಿ, ಉಪ್ಪು, ಸೋಡಾ ಹಾಕಿಲ್ಲ, ಅಷ್ಟೇ. ಸಿಂಪಲ್ ಈಸಿ ಅಷ್ಟೇ, ಇನ್ನೇನು ಮಾಡಿಲ್ಲ. ನೋಡೋದು ದೊಡ್ಡ ವೀಡಿಯೋ ಮಾಡ್ತಾ ಇದ್ದೀನಿ.
ಅದೇ ಟಾರ್ಚ್ ಕೊಡು ಚಾಯ್.
ಇದು ನೆಕ್ಸ್ಟ್ ಡೇ. ಇವಾಗ ಟೈಮ್ ಬಂದು 11 ಗಂಟೆ ಆಗಿದೆ. 11 11 11 ಮಂತ್ ಬಂದಿದೆಯಲ್ವ, ಅದಕ್ಕೆ ಸ್ವಲ್ಪ ಈ ರೀಲ್ಸ್ಗಳಲ್ಲೆಲ್ಲ ಬರೀ ಅದೇ ಬರ್ತಾಯಿತ್ತು, ಮ್ಯಾನುಫ್ಯಾಕ್ಚರ್ ಮಾಡಿ ಮಾಡಿ ಅಂತ. ನಾನು ಕೂಡ ಮಾಡಿದೆ, ನೋಡೋಣ ನಡೆಯುತ್ತೆ ಇಲ್ಲ ಅಂತ ಹೇಳ್ಬಿಟ್ಟು. ನಂಗೆ ಗೊತ್ತಿಲ್ಲ, ನಾವು ಮಾಡೋ ಟ್ರೈ ನಾವು ಕೊಡಬೇಕಲ್ವ, ಯೂನಿವರ್ಸು ನಮ್ಗೆ ಆಶೀರ್ವಾದ ಕೊಡ್ಬೋದು, ಅದಕ್ಕೆ ಮಾಡಿದ್ದೀನಿ. ನೆಕ್ಸ್ಟ್ ಇವಾಗ ನಾನು ಇನ್ನೂ ಬ್ರೇಕ್ಫಾಸ್ಟ್ ತಿಂದಿಲ್ಲ, ಯಾಕಂದರೆ ಗ್ರೀನ್ ಟೀ ಕುಡಿದೆ ಮತ್ತು ಆ ಥರ ಮೌಷಿತ ನೋಡುವ ಅವಳಿಗೆ ತಿನ್ಸೋದು ಲೇಟ್ ಆಯಿತು. ಸುಬ್ಬು ಅವರು ಟಿಫನ್ ಮಾಡ್ಕೊಂಡು ಕೆಲ್ಸಕ್ಕೆ ಹೋದರು. ಚಪಾತಿ ಮಾಡಿ, ನಿನ್ನೆನೇ ಬೇಳೆ ಸಾರು ಮಾಡಿದ್ನಲ್ವ, ಅದಕ್ಕೆ ಚಪಾತಿ ಮಾಡಿಕೊಟ್ಟೆ, ಅವ್ರು ತಿಂದ್ಬಿಟ್ಟು ಹೋದರು. ನಿನ್ನೆನೇ ನಾನು ಚಿಕನ್ ತರಿಸ್ಕೊಂಡು ಒಂದು ಹಾಫ್ KG biryani ಏನಾದರೂ ಮಾಡ್ಕೊಂಡು ತಿನ್ನೋಣ ಅಂತ, ಯಾಕಂದರೆ ನಿನ್ನೆ ಕಾರ್ತಿಕ್ ಸೋಮವಾರ ಮಂಡೇ ಇದ್ದಿದ್ದಕ್ಕೆ ನಾನು ಮಾಡ್ಕೊಂಡು ತಿನ್ನಲಿಲ್ಲ ನಾನ್ ವೆಜ್, ಅದಕ್ಕೆ ಇವತ್ತು ತಿನ್ನೋಣ ಅಂತ ಹೇಳ್ಬಿಟ್ಟು ತರಿಸ್ಕೊಂಡು. ಯಾಕಂದರೆ ಅವ್ರು ಕೆಲ್ಸಕ್ಕೆ ಹೋದರೆ ಇನ್ನು 2 ಡೇಸ್ ಬರೋದಿಲ್ಲ.
ಆಮೇಲೆ ನಂಗೆ ಚಿಕನ್ ತಂದ್ಕೊಂಡವ್ರು ಯಾರೂ ಇರೋದಿಲ್ಲ. ನಾನು ಆನ್ಲೈನಲ್ಲಿ ಮಾಡ್ಕೊಂಡು ಆ ಬಿರಿಯಾನಿ ಕಬಾಬ್ ಆರ್ಡ್ರ್ ಮಾಡ್ಕೊಂಡು ತಿನ್ನೋಕೆ ಇಷ್ಟ ಇಲ್ಲ. ಅದಕ್ಕೆ ನಾನೇ ಮಾಡ್ಕೊಂಡು ತಿನ್ನಬೇಕು ಅಂತ ಹೇಳ್ಬಿಟ್ಟು ತರಿಸ್ಕೊಂಡಿದ್ದೀನಿ. ಮಾಡ್ಬೇಕು ಇವಾಗ. ರೆಸಿಪಿ ಏನು ನೋಡ್ಸೋಕೆ ಹೋಗಲ್ಲ, ಯಾಕಂದರೆ ನಾನು ತುಂಬ ಸರಿ ವೈಟ್ ಬಿರಿಯಾನಿ ಅಂತ ಎಲ್ಲ ಥರ ಬಿರಿಯಾನಿ ರೆಸಿಪಿ ಇಟ್ಬಿಟ್ಟಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ ಹೋಗಿ ನೋಡ್ಕೊಳ್ಳಿ, ಇರುತ್ತೆ. ಇವಾಗ ಕುಕ್ ಮಾಡ್ಕೊಂಡು ತಿನ್ನಬೇಕು. ತುಂಬ ಕೆಲಸ ಇದೆ, ಎಲ್ಲ ಮಾಡಿ ಮುಗಿಸಿ ತಿನ್ನಲೇಬೇಕು. ನೋಡೋಣ ಏನೇನಾಗುತ್ತೆ ಅಂತ ಹೇಳ್ಬಿಟ್ಟು ಮಾಡೋದು ಮಾಡಿದ್ದೀನಿ. ಇನ್ನು 2 days, 2 days, 3 days, ಇವತ್ತು ಲೆಕ್ಕ ಹಾಕಿದ್ರೆ 3 ಡೇಸು, ಇವತ್ತು ಬಿಟ್ಟರೆ ಇನ್ನು 2 ಡೇಸ್ ಇದೆ ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿಗೆ. ಸುಬ್ಬುದು ನಂದು ವೆಡ್ಡಿಂಗ್ ಆ್ಯನಿವರ್ಸರಿಗೆ ಇನ್ನು 2 ಡೇಸ್ ಇದೆ. ಆಮೇಲೆ ಇನ್ನೊಂದು ವೀಕ್ ಇದೆ ನನ್ನ ಬರ್ತಡೇಗೆ. ಇದೆಲ್ಲ ನನ್ನ ನವಂಬರಲ್ಲೆಲ್ಲ ಬರ್ತಾ ಇರುತ್ತೆ ಒಂದೊಂದೊಂದನ್ನೇ. ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಪ್ಲ್ಯಾನ್ಸ್ ಇದೆ, ಎಲ್ಲ ಕಮ್ಮಿ ಕಮ್ಮಿ ಪ್ಲ್ಯಾನ್ಸ್, ಏನು ಗ್ರ್ಯಾಂಡ್ ಇಲ್ಲ, ಸಿಂಪಲ್ ಈ ಸಲ ಅಂತಲೂ. ನೋಡೋಣ ಹೆಂಗಿರುತ್ತೆ ಏನು ಅಂತ ಹೇಳ್ಬಿಟ್ಟು. ಬಿರಿಯಾನಿ ಸಖತ್ ಯಮ್ಮಿಯಾಗಿ ಬಂದಿದೆ. ನಾನು ಯಾವಾಗ ಬಿರಿಯಾನಿ ಚೆನ್ನಾಗಿ ಬರಬೇಕು ಚೆನ್ನಾಗಿ ಬರ್ಬೇಕಂತ ಮಾಡ್ತೀನೋ ಅವಾಗ ಓಕೆ ಓಕೆ ಆಗಿ ಬರುತ್ತೆ. ನೋಡಿ, ಎಕ್ಸ್ಪೆಕ್ಟೇಷನೇ ಇಲ್ಲ, ಸುಮ್ಮನೆ ಕೇರ್ಲೆಸ್ ಆಗಿ ಮಾಡಿದೆ ನಾನು. ಯಾಕಂದರೆ ನಾನು ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ ಮಾಡೋಕ್ಕೆ, ಅದು ತಿನ್ನಬೇಕು ಅಂತ ಮಾಡಿಕೊಂಡೆ. ನಾನ್ ವೆಜ್ ಅಂದರೆ ಇಷ್ಟ, ಆದರೆ ಇವತ್ತೇನು ಅಷ್ಟೊಂದು ಇಂಟ್ರೆಸ್ಟ್ ಆಗಿಲ್ಲ, ಬೋರಿಂಗಾಗೆ ಮಾಡಿಕೊಂಡೆ ಬಿರಿಯಾನಿ. ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಖಾಲಿ ಹೋಗ್ಬಿಟ್ಟಿದ್ದು, ಅದನ್ನು ಮಾಡ್ಕೊಂಡು ಟಯರ್ಡಾಗಿ ಮಾಡ್ಕೊಂಡಿದ್ನ. ಸರಿ ಅಂತ ಹೇಳ್ಬಿಟ್ಟು ಬಿರಿಯಾನಿ ಮಾಡಿದೆ. ಸಿಂಪಲಾಗಿ ಮಾಡಿಬಿಟ್ಟೆ. ಯಾವಾಗೂ ಮಸಾಲೆ ಎಲ್ಲ ರುಬ್ಬಿ ಹಾಕಿ ಮಾಡ್ತಿದ್ದೆ, ಇವಾಗೆಲ್ಲ ಏನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದೆ, ನಾರ್ಮಲಾಗಿ ಮಾಡ್ಕೊಂಡು, ಯಾಕಂದ್ರೆ ನಾನು ಒಬ್ಬಳಿಗೆ ಅಲ್ವಾ, ಮೋಕ್ಷಿತ ಸ್ವಲ್ಪ ತಿಂತಾಳೆ ಅಷ್ಟೇ ಅಂತ ಹೇಳ್ಬಿಟ್ಟು. ಆದರೆ ಫ್ರೈ ಅರ್ಧ ಕೆ ಜಿಯಲ್ಲಿ ಅರ್ಧ ಸ್ವಲ್ಪ, ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ, ಅರ್ಧ ಕೆ ಜಿಯಲ್ಲಿ ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಬಿರಿಯಾನಿಗೆ ಹಾಕಿದೆ. ಇನ್ನು ಸ್ವಲ್ಪ ಚಿಕನ್ ಫ್ರೈ ಮಸಾಲ ಗ್ರೇವಿ ಆ ಥರ ಅನ್ಕೋಬೋದು, ಆ ಥರ ಸ್ವಲ್ಪ ಮಾಡಿಕೊಂಡೆ. ಯಾಕಂದರೆ ಮೋಕ್ಷಿತ ಏನಾದರೂ ಬಿರಿಯಾನಿ ತಿಂದಿಲ್ಲ ಅಂದರೆ ಮತ್ತು ಅನ್ನದಲ್ಲಿ ಮಿಕ್ಸ್ ಮಾಡಿ ತಿನ್ಸೋಕ್ಕಿರತ್ತೆ ಅಂತ ಹೇಳ್ಬಿಟ್ಟು ಮಾಡಿದೆ. ಅದಕ್ಕೆ ಮಾಡಿದ್ರೆ ಎರಡು ಸಖತ್ತಾಗಿ ಬಂದ್ಬಿಡೋದೇನಾ, ಎರಡು ಸೂಪರಾಗಿ ಬಂದಿದೆ. ಇದು ಫಸ್ಟ್ ಹಾಕ್ಕೊಂಡು ತಿಂದಾದ್ಮೇಲೆ ಸೆಕೆಂಡ್ ಟೈಮ್ ಹಾಕ್ಕೊಂಡು ಮರ್ತೋಗಿದ್ದೀನಿ ತಿನ್ನೋ ಬ್ಯುಸಿಯಲ್ಲಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಒಂದು ಚಪಾತಿ ತಿಂದೆ ಅಷ್ಟೇ, ಯಾಕಂದರೆ ಬಿರಿಯಾನಿ ಮಾಡ್ತೀನಲ್ವ ತಿನ್ನೋಣ ಅಂತ ಹೇಳ್ಬಿಟ್ಟು. ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದ್ರೆ ಬಿರಿಯಾನಿ ಸಖತ್ತಾಗಿ ಬಂದಿದೆ, ಫ್ರೈ ಕೂಡ ತುಂಬ ಚೆನ್ನಾಗಿ ಬಂದಿದೆ. ರೆಸಿಪಿ ಮಾಡಿಲ್ಲ ನಾನು, ಸಿಂಪಲಾಗಿ ಮಾಡಿದ್ದದು. ರೆಸಿಪೀಸ್ ಆಲ್ರೆಡಿ ಇಕ್ಕಿರ್ತೀನಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಯಾವಾಗ ಮಾಡಿದ್ರೆ ರೆಸಿಪಿ ಇಕ್ತೀನಿ. ಇವಾಗ ಇದು ನಾನು ತಿಂದುಬಿಟ್ಟು ಮೋಕ್ಷಿತಾಗಿ ತಿನ್ನಿಸ್ಬೇಕು. ಅವಳು ತಿನ್ನಿಸ್ಬಿಟ್ರೆ ನನಗೆ ವಿಡಿಯೋ ನೆನ್ನೆ ಶೂಟ್ ಮಾಡಿರೋವೆಲ್ಲನೂ ಇವಾಗ ಎಡಿಟ್ ಮಾಡ್ಕೊಂಡು ಕೂತ್ಕೋಬೇಕು, ಅದೇ ಕೆಲಸ ಇರೋದು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅನ್ಕೊತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank you for watching guys, bye bye.